ವ್ಯಾಪಾರ ನಿಮ್ದು, ಪ್ರಚಾರ ನಮ್ದು. ನಮ್ಮ ನವಭಾರತ್ ಡಿಜಿಟಲ್ ಮೀಡಿಯಾದಲ್ಲಿ ನಿಮ್ಮ ಯಾವುದೇ ಜಾಹೀರಾತು ನೀಡಲು ಸಂಪರ್ಕಿಸಿ 7676600755. Corona ಹೆಮ್ಮಾರಿ ಎದುರಿಸಲು bethamangala ಆರೋಗ್ಯ ಸಮುದಾಯ ಕೇಂದ್ರ ಸರ್ವಸನ್ನದ್ಧ. kerala ರಾಜ್ಯದಲ್ಲಿ Corona ಉಪತಳಿ JN1 virus ಹೆಚ್ಚಾಗಿದ್ದು, ಸರ್ಕಾರದ ಮಾರ್ಗಸೂಚಿಯಂತೆ bethamangala ಆರೋಗ್ಯ ಸಮುದಾಯ ಕೇಂದ್ರದಲ್ಲಿ Corona ಹೆಮ್ಮಾರಿ ಎದುರಿಸಲು ಸೂಕ್ತ ವ್ಯವಸ್ಥೆ ಮಾಡಿಕೊಳ್ಳಲಾಗಿದೆ ಎಂದು ಆರೋಗ್ಯ ಸಮುದಾಯ ಕೇಂದ್ರದ ವೈದ್ಯಾಧಿಕಾರಿಗಳಾದ ಸುನಿಲ್ ರವರು ತಿಳಿಸಿದರು. bethamangala gramapanchayat ಅಧ್ಯಕ್ಷರಾದ Vinu Karthik ರವರ ನೇತೃತ್ವದಲ್ಲಿ ನಡೆದ ಆರೋಗ್ಯ ರಕ್ಷಾ ಸಮಿತಿಯ ಸಭೆಯಲ್ಲಿ ಆಸ್ಪತ್ರೆಯ ಸುಧಾರಣೆಗಳ ಕುರಿತು ಚರ್ಚಿಸಿ ಮಾತನಾಡಿದರು. kerala ರಾಜ್ಯದಲ್ಲಿ Corona ಸಂಖ್ಯೆ ಹೆಚ್ಚಾಗುತ್ತಿದ್ದು, ರಾಜ್ಯದಲ್ಲೂ ಕೂಡ ಹರಡುವ ಭೀತಿ ಎದುರಾಗಿದೆ. ಆದ್ದರಿಂದ ಗಡಿಭಾಗದ ಜನತೆ ಆತಂಕ ಪಡದೆ ಸಾಮಾಜಿಕ ಅಂತರ, ಸ್ಯಾನಿಟೈಸರ್ ಬಳಕೆ, ಮಾಸ್ಕ್ ಧರಿಸುವುದು ಸೇರಿದಂತೆ ಅಗತ್ಯ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಬೇಕಿದೆ. ಹಾಗೂ ನೆಗಡಿ, ಜ್ವರ, ಶೀತ ಕಾಣಿಸಿಕೊಂಡಲ್ಲಿ ಸಾರ್ವಜನಿಕ ಆಸ್ಪತ್ರೆಗೆ ಭೇಟಿ ನೀಡಿ ಚಿಕಿತ್ಸೆ ಪಡೆಯಬೇಕು. ಈಗ ಸಾರ್ವಜನಿಕ ಆಸ್ಪತ್ರೆಗಳು ಖಾಸಗಿ ಆಸ್ಪತ್ರೆಗಳಿಗಿಂತ ಯಾವುದೇ ರೀತಿ ಕಡಿಮೆ ಇಲ್ಲದಂತೆ ಎಲ್ಲ ಸೌಕರ್ಯಗಳನ್ನು ಒಳಗೊಂಡಿದೆ ಎಂದರು. ಇನ್ನು bethamangala ಆರೋಗ್ಯ ಸಮುದಾಯ ಕೇಂದ್ರದಲ್ಲಿ ಶೀಘ್ರದಲ್ಲೇ ಸುಸಜ್ಜಿತ ಆಪರೇಷನ್ ಥಿಯೇಟರ್ ಪ್ರಾರಂಭಿಸಿ ನುರಿತ ವೈದ್ಯರಿಂದ ಶಸ್ತ್ರಚಿಕಿತ್ಸೆ ಮಾಡಲಾಗುವುದು ಎಂದು ತಿಳಿಸಿದರು. ಇನ್ನು gramapanchayat ಅಧ್ಯಕ್ಷರು Vinu Karthik ಮಾತನಾಡಿ, ಈ ಸಭೆಯಲ್ಲಿ ಆಸ್ಪತ್ರೆಯ ಸ್ವಚ್ಛತೆಗೆ ಮೊದಲ ಆದ್ಯತೆ ನೀಡಬೇಕೆಂದು ಸೂಚಿಸಿದ್ದು, ರಾತ್ರಿ ಸಮಯದಲ್ಲಿ ವೈದ್ಯರ ಕೊರತೆ ಇದೆ, ಆದ್ದರಿಂದ ರಾತ್ರಿ ಪಾಳಿಯಲ್ಲಿ ವೈದ್ಯರನ್ನು ನೇಮಿಸಬೇಕೆಂದು ಮತ್ತು ಸೆಕ್ಯೂರಿಟಿ ಗಾರ್ಡ್ ಒಬ್ಬರನ್ನ ನೇಮಿಸಬೇಕೆಂದು ತಿಳಿಸಲಾಗಿದೆ ಎಂದರು. ಈ ಸಂದರ್ಭದಲ್ಲಿ gramapanchayat ಸದಸ್ಯರಾದ ಮಮತಾ ಗಣೇಶ್, ಪ್ರಿಯದರ್ಶಿನಿ ಧರಣಿ, ಶ್ರೀನಿವಾಸ್, ವೈದ್ಯಾಧಿಕಾರಿಗಳಾದ ಕುಮಾರ್, ವೈದ್ಯರಾದ ವಿನಯ್, ದೀಪ್ತಿ, ಸಂಸ್ಕೃತಿ ಇದ್ದರು.
ಆರೋಗ್ಯ ರಕ್ಷಾ ಸಮಿತಿ ಸಭೆ ನಡೀತು. ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯರು ಮತ್ತು ಬೇರೆ ಸದಸ್ಯರು, ಅಂದರೆ ಸರ್ಕಾರದ ಕಡೆಯಿಂದ ನಿಯೋಜಿತ ಸದಸ್ಯರೆಲ್ಲ ಬಂದಿದ್ದರು. ಅದರಲ್ಲಿ ಏನಂದರೆ, ಇವಾಗ ಹಾಸ್ಪಿಟಲ್ ಸುಧಾರಣೆ ಬಗ್ಗೆ ಇದಾಗಿದೆ. ಅದರಲ್ಲಿ ಇವಾಗ ಇಲ್ಲಿ ನೈಟ್ ಡ್ಯೂಟಿಯಲ್ಲಿ ಒಂದು ಸೆಕ್ಯೂರಿಟಿ ಬೇಕು ಅನ್ನೋದು ಒಂದು ಇಶ್ಯೂ ಬಂದ್ಬಿಟ್ಟು ರೈಸ್ ಮಾಡಿದ್ದಾರೆ. ಅದನ್ನ ನಾವು ನಮ್ಮ DH ಹತ್ರ ಮಾತಾಡಿ ಅದರ ಬಗ್ಗೆ ಮುಂದಿನ ಕ್ರಮ ಕೈಗೆತ್ತಿಕೊಳ್ಳೋಕ್ಕೆ ಇದು ಮಾಡ್ತೀವಿ. ಅದ್ರ ಜೊತೆಗೆ ಕೆಲವು issues like medicines, OT start ಮಾಡೋದಿತ್ತು. OT start ಮಾಡೋದು ಇವಾಗ ಮೇಡಮ್ ಹತ್ರ ಎಲ್ಲ ಮಾತಾಡ್ತೀವಿ, ಗೈನಕಾಲಜಿಸ್ಟ್ ಹತ್ರ. ಅವ್ರು ಬಂದ್ಬಿಟ್ಟು ಇನ್ನೊಂದು ವಾರದೊಳಗೆ ಮಾಡ್ಬೋದು ಅನ್ಕೊತೀನಿ. ಅವ್ರು ಕೆಲವು ಇನ್ಸ್ಟ್ರೂಮೆಂಟ್ ರಿಕ್ವೈರ್ಮೆಂಟ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಇನ್ಸ್ಟ್ರೂಮೆಂಟ್ಸ್ ರಿಕ್ವೈರ್ಮೆಂಟ್ ಕೊಟ್ಟರೆ ಒನ್ ವೀಕ್ ಒಳಗೆ ನಾವು OT start ಮಾಡೋದು, 1 week to 15 days ಒಳಗೆ ಮಾಡೋಂಥ ವ್ಯವಸ್ಥೆ ಮಾಡ್ತೀವಿ. ಆದಷ್ಟು ಬೇಗ, ಅಂದರೆ ಎಷ್ಟು ಬೇಗ ಆಗ್ತದೆ, ಯಾಕಂದರೆ ಪ್ರೊಕ್ಯೂರ್ಮೆಂಟ್ ಆಗಿದ ತಕ್ಷಣ ಎಲ್ಲ OT ಬಂದ್ಬಿಟ್ಟು ಸ್ವಾಬ್ ಟೆಸ್ಟಿಂಗ್ ಎಲ್ಲ ಆಗಿದೆ. OT is fit for surgery. ಅಂದರೆ OT ಬಂದ್ಬಿಟ್ಟು ಟೆಸ್ಟಿಂಗ್ ಮಾಡಿ ಇಟ್ಟಿದ್ದೀವಿ, ಯಾಕಂದರೆ ಇನ್ಫೆಕ್ಷನ್ ಅಂತೂ ಏನೂ ಇಲ್ಲ. ಬರೀ ಇವಾಗ ಅವರ ರಿಕ್ವೈರ್ಮೆಂಟ್ಸ್ಗೋಸ್ಕರ ವೆಯ್ಟ್ ಮಾಡ್ತಾರೆ, ಮಾಡಿದ ತಕ್ಷಣ ಮಾಡ್ತೀವಿ. ಅದ್ರ ಜೊತೆಗೆ ಇನ್ನು ಬಂದ್ಬಿಟ್ಟು ಹಾಸ್ಪಿಟಲ್ ಕ್ಲೀನ್ಲಿನೆಸ್ ಬಗ್ಗೆ ಎಲ್ಲ ಕೆಲವು ಇಶ್ಯೂಸ್ ಡಿಸ್ಕಸ್ ಮಾಡಿದ್ದಾರೆ. ಮತ್ತು ಆ ಆಸ್ಪತ್ರೆಯಲ್ಲಿ ಸಿಬ್ಬಂದಿ ಅಲ್ಲಿ ಇರೋ ಕೆಲವು ನ್ಯೂನತೆಗಳನ್ನ ಹೇಳಿದ್ದಾರೆ. ಅದನ್ನೆಲ್ಲ ಸರಿಪಡಿಸುವಂಥ ನಿಟ್ಟಿನಲ್ಲಿ ಕೆಲಸ ಮಾಡಿ ಆಸ್ಪತ್ರೆಗೆ ಒಳ್ಳೆಯ ಹೆಸರು ಮತ್ತು ಪೇಷಂಟಿಗೆ ಒಳ್ಳೆಯ ಸೇವೆ ಸಿಗುವಂತೆ ಕೆಲಸ ಮಾಡ್ತೀವಿ. ಇವತ್ತು ಗೌರ್ಮೆಂಟ್ ಗೈಡ್ಲೈನ್ಸ್ ನಿನ್ನೆ ಬಂದಿದ್ದ ಪ್ರಕಾರ ಎಲ್ಲ 60 ಇಯರ್ಸ್ ಮೇಲ್ಗಡೆ ಎಲ್ಲ ಮಾಸ್ಕ್ ಯೂಸ್ ಮಾಡಿ ಅಂತ ಹೇಳಿದ್ದಾರೆ. ಎಲ್ಲಿ ಕ್ರೌಡೆಡ್ ಪ್ಲೇಸಸ್ ಇದೆನೋ ಅಲ್ಲಿ ಈವನ್ ಯಂಗ್ಸ್ಟರ್ಸು ಮತ್ತು ಈವನ್ ಮಕ್ಕಳು ಅಂಥವ್ರು ಕೂಡ ಯೂಸ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ಯಾಕಂದ್ರೆ ಮಾಸ್ಕ್ is safety ಇದು. ನೆಕ್ಸ್ಟ್ ಬಂದ್ಬಿಟ್ಟು ಹ್ಯಾಂಡ್ ಸ್ಯಾನಿಟೈಸೇಷನ್, ಲೈಕ್ ಸೋಪ್ ಹಾಕಿ ತೊಳೆಯೋದಾಗಲಿ ಇಲ್ಲ ಸ್ಯಾನಿಟೈಸರ್ ಹಾಕಿ ಕ್ಲೀನ್ ಮಾಡ್ಕೊಳ್ಳೋದಾಗಲಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ಯಾಕಂದರೆ ಕೇರಳಲ್ಲಿ ಇದೆ ಅಂದಾಗ ನಮ್ಮ ನೆರೆ ರಾಜ್ಯ ಆಗಿರೋದ್ರಿಂದ ನಮ್ಮ ರಾಜ್ಯಕ್ಕೆ ಬರೋದು ಏನು ತುಂಬ ದೂರ ಇಲ್ಲ. ಅದ್ರ ಜೊತೆಗೆ ಇವಾಗ ಶಬರಿಮಲೆ ಮಾಲೆಗಳು ಹಾಕ್ಕೊಂಡು ಎಲ್ಲ ಕೇರಳ ರಾಜ್ಯವನ್ನು ಹೋಗಿ ಬರ್ತಾ ಇರೋದ್ರಿಂದ ಅವರಿಗೆ ಇಂದ ನಮಗೆ ಹಬ್ಬ ಚಾನ್ಸಸ್ ಜಾಸ್ತಿ ಇರ್ತದೆ. ನಾವು ಮುಂಜಾಗ್ರತಾ ಕ್ರಮಗಳ ಕೈಗೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗಿರ್ತದೆ. ಆಮೇಲೆ ಸೋಷಿಯಲ್ ಡಿಸ್ಟೆನ್ಸಿಂಗ್ ಮೇಂಟೈನ್ ಮಾಡ್ಕೊಬೇಕಾಗ್ತದೆ, one of the more important ಇದು ಇದರಲ್ಲಿ. ಆಮೇಲೆ ಯಾರಿಗೆ ಫೀವರು, ಕೋಲ್ಡ್, ಕಾಫ್ ಇದ್ದರೆ ಗೌರ್ಮೆಂಟ್ ಹಾಸ್ಪಿಟಲ್ ಬಂದು ತೋರಿಸ್ಕೊಬೇಕಾಗ್ತದೆ. ಅದು ಇವಾಗ ಕೋವಿಡ್ ಟೆಸ್ಟಿಂಗ್ ಸ್ಟಾರ್ಟ್ ಮಾಡಿದ ತಕ್ಷಣ ನಾವು ಎಲ್ಲರಿಗೂ ಇಲ್ಲೇ ನಾವು Bethamangalaದಲ್ಲೂ ಸ್ವಾಬ್ ಟೆಸ್ಟಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಅನ್ನೆಸೆಸರಿ ಟ್ರಾವೆಲ್ ಮಾಡೋದು ಬೇಡ. ಆಮೇಲೆ ಮಾಸ್ಕ್ ಯೂಸ್ ಮಾಡೋದು ಕಡ್ಡಾಯ ಮಾಡ್ಕೊಳ್ಳೋದು ಒಳ್ಳೆಯದು, ಯಾಕಂದರೆ ಅವರು ಸೆಲ್ಫ್ ಪ್ರೊಟೆಕ್ಷನ್ಗೆ ಇರೋದು. ಅದ್ರ ಜೊತೆಗೆ ಹ್ಯಾಂಡ್ ಸ್ಯಾನಿಟೈಸೇಷನ್ ಇಷ್ಟು ಮಾಡಿದ್ರೆ ಕೋವಿಡಿಂದ ನಾವೇನು ಭಯಪಡೋ ಅಂತ ಇದೇನಿಲ್ಲ, ನಾವು ಸುರಕ್ಷಿತವಾಗಿರೋಕ್ಕೆ ಒಳ್ಳೆಯ ಹೆಲ್ಪ್ ಆಗ್ತದೆ.
ಆರೋಗ್ಯ ರಕ್ಷಾ ಸಮಿತಿ ಮೀಟಿಂಗನ್ನು ಮಾಡ್ತೀವಿ. ಅದು ಯಾರು gramapanchayat ಅಧ್ಯಕ್ಷರು ಇರ್ತಾರೋ ಅವ್ರ ನೇತೃತ್ವದಲ್ಲಿ ನಡೆಯುತ್ತೆ. ಸೊ ಇದು ನಾನು ಎರಡನೇ ಬಾರಿಗೆ ಇವತ್ತಿನ ಸಭೆಯನ್ನು ಕರೆದಿದ್ವಿ. ಇವತ್ತು ಸಭೆ ತೊಗೊಂಡಿದ್ವಿ. ಏನು ಅಂದರೆ, ಇಲ್ಲಿ ಓಟಿಗೆಲ್ಲ ರೆಡಿ ಆಗಿದೆ, ಆಪ್ರೇಷನ್ ಥಿಯೇಟರ್ ರೆಡಿ ಆಗಿದೆ. ಅದು ಯಾಕೆ ಇನ್ನೂ ಕಾರ್ಯಪ್ರವೃತ್ತಿಗೆ ಬರಲಿಲ್ಲ ಅಂತ ಇವತ್ತು ಡಾಕ್ಟರ್ ಸಾಹೇಬ್ರನ್ನ ಕೇಳಿದ್ವಿ. ಅದಕ್ಕೆ ಇನ್ನೂ ಸ್ವಲ್ಪ ಎಕ್ವಿಪ್ಮೆಂಟ್ಸ್ ಬೇಕಾಗುತ್ತೆ, ಅದನ್ನ ಪ್ರೊಕ್ಯೂರ್ ಮಾಡ್ಕೊಳ್ತೀವಿ ಅಂತ ಹೇಳಿದ್ದಾರೆ. ವಾರ 15 ದಿವಸದೊಳಗೆ ಅದನ್ನ ಪ್ರೊಕ್ಯೂರ್ ಮಾಡ್ಕೊಂಡು ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಕ್ಲೀನ್ನೆಸ್ ಮೇಯ್ನಾಗಿ ಹೈಜೀನ್ ಮೇಂಟೈನ್ ಮಾಡ್ಬೇಕು ಹಾಸ್ಪಿಟ್ಲಲ್ಲಿ. ಅದು ಬಿಟ್ಟರೆ ನೈಟ್ ಶಿಫ್ಟು ಡಾಕ್ಟರ್ಸ್ ಇಲ್ಲ, ಇಲ್ಲಿ ಇರಬೇಕು ಅಂತ ಹೇಳಿದ್ವಿ. ಅದ್ರ ಮೇಲೆ ಸೆಕ್ಯೂರಿಟಿ ಒಬ್ಬರು, ನೈಟು ಸಿಸ್ಟರ್ಸ್ ಇರೋದ್ರಿಂದ ಯಾರಾದರೂ ಒಬ್ರನ್ನ ಒಂದು ಸೆಕ್ಯೂರಿಟಿ ಗಾರ್ಡ್ನ ತಗೋಬೇಕು ಅಂತ ಹೇಳಿದ್ದೀವಿ. ಏನು ನಮ್ಮ ಕರ್ನಾಟಕ ಸರ್ಕಾರದ ಆದೇಶ ಏನು ಅಂದರೆ, 60 ವರ್ಷ ಮೇಲ್ಪಟ್ಟವರು ಮಾಸ್ಕು ಕಂಪಲ್ಸರಿ ಹಾಕ್ಕೋಬೇಕು ಅನ್ನೋದು ಒಂದು ನಿಯಮ ಬಂದಿದೆ. ಅದ್ರ ಜೊತೆಗೆ ನಾವಿವಾಗ ಡಿಸ್ಕಸ್ ಮಾಡಿದ ಇಲ್ಲಿ ಹಾಸ್ಪಿಟ್ಲಲ್ಲೂ ಏನು ಅಂದರೆ, ಸರ್ ಏನಾದರೂ ಪ್ರಿಕಾಷನರಿ ಮೆಷರ್ಸ್ ಏನಾದರೂ ತೊಗೊಳ್ಳೋದಿದೆಯಾ, ಏನು ತೊಗೋಬೇಕು ಅದನ್ನು ಕೇಳಿದ್ವಿ ಡಾಕ್ಟರ್ನ. ಇವಾಗ ಅದೇ ಹೇಳಿದ್ರು ಅವರು, ಸೋಷಿಯಲ್ ಡಿಸ್ಟೆನ್ಸಿಂಗ್ ಮೇಂಟೈನ್ ಮಾಡೋದಾಗಲಿ, ಕಾಫು ನೆಗಡಿ ಏನಾದರೂ ಬಂದರೆ ಇಮಿಡಿಯೇಟಾಗಿ ಬಂದು ಇಲ್ಲಿ ಚೆಕ್ ಮಾಡಿಸ್ಕೊಳ್ಳೋದಾಗಲಿ ನಾವೆಲ್ಲ ಕೇಳಿದ್ವಿ. ಲಾಸ್ಟ್ ಟೈಮ್ ಇಲ್ಲಿ ಕೋವಿಡ್ ಇದ್ದಾಗ ಇಲ್ಲಿ ಕೋವಿಡ್ಗೆ ಏನೇನು ಬೇಕು ಅಂಥದ್ದು ಆಕ್ಸಿಜನ್ಸ್ ಇರ್ಬೋದು, ಇನ್ನೊಂದು ಇರ್ಬೋದು, ಪೈಪ್ಲೈನು ಎಲ್ಲ ಇದೆ. ಅದು ಏನು ಸರ್ ಅಂದರೆ, ಅದೆಲ್ಲ ರೆಡಿ ಇದೆ ಸರ್, ಅದೇನು ತೊಂದರೆ ಇಲ್ಲ ಅಂತ ಹೇಳಿದ್ದಾರೆ.
ಇಲ್ಲಿ ಬಂದ್ಬಿಟ್ಟು ಎಲ್ಲ ಡಾಕ್ಟರ್ಸ್ ಪೋಸ್ಟು ಫಿಲ್ಡ್ ಆಗಿದೆ. ಇಲ್ಲಿ ಬಂದ್ಬಿಟ್ಟು ಇವಾಗ ನಾ AMO ಇದ್ದೀವಿ, ನಾನು AMO ಕೆಲಸ ಮಾಡ್ತಿದ್ದೀನಿ. ಮಕ್ಕಳ ತಜ್ಞರಾಗಿ ವಿನಯ್ ಕೆಲಸ ಮಾಡ್ತಾರೆ. ಆಮೇಲೆ ಸ್ತ್ರೀರೋಗ ತಜ್ಞರಾಗಿ ಸಂಸ್ಕೃತಿ ಮೇಡಮ್ ಅವರಿದ್ದಾರೆ. ಅದಾದಮೇಲೆ ಅನಸ್ತೀಶಿಯಾ ಡಾಕ್ಟರ್ ಬಂದ್ಬಿಟ್ಟು ರಾಜಾರಾಮ್ ಅವರಿದ್ದಾರೆ. ಅದ್ರ ಜೊತೆಗೆ ಮಹೇಶ್ವರ ಅಂದ್ಬಿಟ್ಟಿದೆ ಇವರು ನೈಟ್ ಡ್ಯೂಟಿಯಲ್ಲಿ ಕೆಲಸ ಮಾಡ್ತಾರೆ. ಮತ್ತು NCD ಇದರಲ್ಲಿ ಅವರಿದ್ದಾರೆ. ಜೊತೆಗೆ ಡೆಂಟಿಸ್ಟ್ ಬಂದ್ಬಿಟ್ಟು ಮನ್ಪ್ರೀತ್ ಕೌರ್ ಅಂದ್ಬಿಟ್ಟು ಇದ್ದಾರೆ. ಅಂದರೆ ನಮ್ಮ ಆಸ್ಪತ್ರೆಯಲ್ಲಿ ಎಲ್ಲ ವೈದ್ಯರು ಮತ್ತು ಪೂರ್ತಿ ಸಿಬ್ಬಂದಿ ಇದೆ. ನಮ್ಮಲ್ಲಿ OPD ಬಂದ್ಬಿಟ್ಟು ಒಂದು ದಿನಕ್ಕೆ 200ರಿಂದ 300 ಜನ ರೋಗಿಗಳು ಬಂದು ಅನುಕೂಲ ಪಡೀತಾ ಇದ್ದಾರೆ. ಆಮೇಲೆ ಈವನ್ ನಮ್ಮ ಹಾಸ್ಪಿಟ್ಲಲ್ಲಿ ವೆಯ್ಟಿಂಗ್ ಟೈಮ್ ತೊಗೊಂಡ್ರೆ ಒಂದು ಪೇಷಂಟ್ ಒಳಗೆ ಬಂದು ಹೊರಗಡೆ ಹೋಗೋಕ್ಕೆ ಹಾರ್ಡ್ಲಿ ಟೇಕ್ಸ್ 10ರಿಂದ 20 ನಿಮಿಷದೊಳಗೆ ಬಂದ್ಬಿಟ್ಟು ಇದಾಗ್ತದೆ. ಡಾಕ್ಟರ್ ನೋಡಿಕೊಂಡು ಟ್ರೀಟ್ಮೆಂಟ್ ತೊಗೊಂಡು ಹೋಗ್ಬೋದು. ಇದು ಯಾವುದೇ ನಮ್ಮ ಸರ್ಕಾರಿ ಆಸ್ಪತ್ರೆ ಯಾವುದೇ ಪ್ರೈವೇಟ್ ಆಸ್ಪತ್ರೆಗಿಂತ ಕಮ್ಮಿ ಏನೂ ಇಲ್ಲ. ಯಾಕಂದರೆ ನಮ್ಮ ಟ್ರೀಟಿಂಗಲ್ಲಿ ನಮ್ಮ ಎಲ್ಲ ಮೆಡಿಸಿನ್ಸ್ ಇಲ್ಲಿ ಫ್ರೀ ಇದೆ. ಇಂಜೆಕ್ಷನ್ಸ್ ಆಗ್ಬೋದು, ಸಿರಪ್ಸ್ ಆಗ್ಬೋದು, ಟ್ಯಾಬ್ಲೆಟ್ ಆಗ್ಬೋದು. ಇವಾಗ ಮಕ್ಕಳಿಗೂ ಬೇಕಾಗಿರೋ ಸಿರಪ್ ಹೊರಗಡೆ ಹೋಗಿ ತೊಗೊಬೇಕಂದ್ರೆ ಒಂದು 300ರಿಂದ 500 ರೂಪಾಯಿ ಆಗೋಂಥದ್ದು ಇಲ್ಲಿ ನಾವು ಉಚಿತವಾಗಿ ಕೊಡ್ತಾ ಇದ್ದೀವಿ. ಇವಾಗ ಸರ್ಕಾರದಲ್ಲಿ ಇಲ್ಲದೇ ಇರೋದು ರೋಗಿಗಳ ಅವಶ್ಯಕತೆ ಇದ್ದರೆ ನಾವು ABRK ಫಂಡ್ಸಿಂದ ಅದನ್ನ ಪ್ರೊಕ್ಯೂರ್ಮೆಂಟ್ ಮಾಡಿ ಎಲ್ಲರಿಗೂ ಉಚಿತವಾಗಿ ಕೊಡ್ತಾ ಇದ್ವಿ. ಯಾವುದೇ ಮೆಡಿಸಿನ್ಸ್ನ ಹೊರಗಡೆ ತಗೊಳ್ಳೋ ಅಂಥ ಅವಶ್ಯಕತೆ ಇರೋದಿಲ್ಲ. ಅದರಿಂದ ಸಾರ್ವಜನಿಕರು ಮತ್ತು ಈ ಸ್ಪೆಷಲಿ ಈ ಬಡ ರೋಗಿಗಳು ಬೇರೆ ಕಡೆ ಎಲ್ಲೂ ಹೋಗಬಾರ್ದು, ನಮ್ಮ ಆಸ್ಪತ್ರೆ ವ್ಯವಸ್ಥೆಯನ್ನು ಉಪಯೋಗಿಸ್ಕೊಬೇಕಂದ್ಬಿಟ್ಟು ತಮ್ಮಲ್ಲಿ ಕೋರ್ತಾ ಇದ್ದೀನಿ.
ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಈಗಾಗಲೇ ಸುಮಾರು ಹಳ್ಳಿಗಳು 40,000 ಜನಸಂಖ್ಯೆ ಈ ಒಂದು ಆಸ್ಪತ್ರೆಗೆ ಎಲ್ಲ ಸಾರ್ವಜನಿಕರು ಬಂದು ಇಲ್ಲಿ ಏನೇ ಆಗಲಿ ಒಂದು ಡೆಲಿವರಿ ಆಗಿರ್ಬೋದು, ಒಂದು ಮಕ್ಕಳ ಇಲ್ಲಿ ಮಕ್ಕಳು ತಜ್ಞರಿದ್ದಾರೆ, ಶಿಶಕ್ತಿ ತಜ್ಞರಿದ್ದಾರೆ, ಎಲ್ಲರೂ ಬಂದು ಇಲ್ಲೇ ನೋಡಿಸ್ಕೊತಾ ಇದ್ರು. ಇಲ್ಲಿ ಮಕ್ಕಳು ತಜ್ಞರು ಇರ್ತಕ್ಕಂಥ ವಿನಯ್ ಕುಮಾರ್ ಅವರು ಬಂದ ಮೇಲೆ ಮತ್ತು ನಮ್ಮ ಇವಾಗ PM Sunil sir ಅವರು, ಸಂಸ್ಕೃತಿ ಮೇಡಮ್ ಅವರು ಎಲ್ಲರೂ ಬಂದ ಮೇಲೆ ಕರೆಕ್ಟಾಗಿ ಡ್ಯೂಟಿ ಅವರ್ಸಲ್ಲಿ ಕರೆಕ್ಟಾಗಿ ಬಂದು ಕೆಲಸ ತನ್ನ ಮನೆಯಿಂದ ಬಂದು ತನ್ನ ಮಕ್ಳಿಗೆ ಹೆಂಗೆ ನೋಡ್ತೀವಿ ಅಂತ ಹೇಳ್ಬಿಟ್ಟು ಅವರು ಕುಟುಂಬದ ಸದಸ್ಯರನ್ನ ಹೆಂಗೆ ಗೌರವಿಸ್ಬೇಕಂತೇಳಿ ಸಾರ್ವಜನಿಕರು ಅದೇ ಥರ ಎಲ್ಲರಿಗೂ ಅನುಗುಣವಾಗಿ ನೋಡ್ಕೊತ ಮತ್ತು ಯಾವುದೇ ಒಂದು ಮಾತ್ರೆ ಆಗಿರ್ಬೋದು, ಸಿರಪ್ ಆಗಿರ್ಬೋದು, ಯಾರಿಗೆ ಬಡವ್ರ ಹತ್ರ ದುಡ್ಡಿರಲ್ಲ ಅಂತ ಹೇಳ್ಬಿಟ್ಟು ನಾವು ಏರಿಯಾಸಲ್ಲಿ ಮೀಟಿಂಗಲ್ಲಿ ತೀರ್ಮಾನ ಮಾಡ್ದಂಗೆ ಅವರ ಅನುದಾನದಲ್ಲಿ ಏನು ಬರೋದು ಅದರಲ್ಲೇ ತರಿಸಿ ಎಲ್ಲ ಸಾರ್ವಜನಿಕರು ಬಡ ರೋಗಿಗಳಿಗೆ ಅನುಗುಣವಾಗಿ ಒಂದು ಇಂಜೆಕ್ಷನ್ ಆಗಿರ್ಬೋದು, ಒಂದು ಮಾತ್ರೆ ಆಗಿರ್ಬೋದು, ಒಂದು ಸಿರಪ್ ಆಗಿರ್ಬೋದು, ಒಂದು ಮಕ್ಳಿಗಾಗಿರ್ಬೋದು, ಏಜ್ ಆಗಿರೋರಿಗೆ ಎಲ್ಲರಿಗೂ ಸಕ್ರಿಯವಾಗಿ ನಡ್ಕೊಂಡು ಹೋಗ್ತಾ ಇದೆ. ನಮ್ಮ ಬೇಡಿಕೆ ಒಂದಿತ್ತು, ನೈಟ್ ಡ್ಯೂಟಿಯಲ್ಲಿ ಡಾಕ್ಟರ್ ಇರಲ್ಲ ಅಂತ. ಇವಾಗ ನಮ್ಮ ಸುನೀಲ್ ಸರ್ ಬಂದ ಮೇಲೆ ಅವರು ಡಾಕ್ಟರ್ನ ಅರೇಂಜ್ ಮಾಡಿದ್ದಾರೆ. ಮತ್ತೊಂದು ಬೇಡಿಕೆ ಏನಂದರೆ ಸೆಕ್ಯೂರಿಟಿ ಇಲ್ಲ ಇಲ್ಲಿ. ಮುಖ್ಯವಾಗಿ ಸೆಕ್ಯೂರಿಟಿ ಸುಮಾರು ಒಂದು ವರ್ಷದಿಂದ ಹೇಳ್ತಾ ಇದ್ವಿ. ಅದಕ್ಕೆ ಮುಂಚೆ ನಾವು ಪಂಚಾಯತಿ ಕಡೆಯಿಂದ ನಾವೇ ಅದಕ್ಕೆ ತಿಂಗಳಿಗೆ ಇಷ್ಟ ಅಂತ ಹೇಳ್ಬಿಟ್ಟು ಕೊಡ್ತಾ ಇದ್ವಿ. ಆಮೇಲೆ ಇವ್ರಿಗೆ ಹೇಳಿದ್ವಿ ತಗೊಳ್ಳಿ ಸರ್ ಅಂತ. ಇವಾಗ ಹೋದ ಮೀಟಿಂಗಲ್ಲಿ ರೆಸಲ್ಯೂಷನ್ ಮಾಡಿದ್ವಿ, ಇವಾಗ ಮಾಡಿದ್ದಾರೆ ARS ಮೀಟಿಂಗಲ್ಲಿ. DHO ಸಾಹೇಬ್ರ ಹತ್ರ ಹೋಗಿ ಅದನ್ನು ಪರ್ಮಿಷನ್ ತಗೊಂಡು ಯಾರಾದರೂ ಒಂದು ಒಳ್ಳೆ ರಾತ್ರಿ ಹೊತ್ತು ಸೆಕ್ಯೂರಿಟಿ ನಿಕ್ಕಿ ಹಾಸ್ಪಿಟ್ಲಿಗೆ ಒಳ್ಳೆ ಹೆಸರು ಬರ್ಬೇಕಂತ ಉದ್ದೇಶಪೂರ್ವಕವಾಗಿ ಮಾಡ್ತಾ ಇದ್ದೀವಿ. ಸಿಬ್ಬಂದಿನೂ ಅಷ್ಟೇ, ಡಾಕ್ಟರ್ಸು, ನರ್ಸು ಎಲ್ಲ ಈ ನಮ್ಮ Bethamangala ಆರೋಗ್ಯ ಪ್ರಾಥಮಿಕ ಆರೋಗ್ಯ ಕೇಂದ್ರ ಎಲ್ಲರೂ ಅನುಗುಣವಾಗಿ ನಡ್ಕೊಂಡು ಹೋಗ್ತಾ ಇದ್ದಾರೆ. ಇದೇ ಥರ ಮುಂದಿನ ದಿನಗಳು ನಡ್ಕೊಂಡು ಹೋಗ್ಬೇಕಂತ ಎಲ್ಲರಿಗೂ ನಾವು ಡಾಕ್ಟರ್ಸ್ ಎಲ್ಲರಿಗೂ ARS meeting ನಮ್ಮ Vinu Karthik ಅವರ ಅಧ್ಯಕ್ಷತೆಯಲ್ಲಿ ಇವತ್ತು ನಡೆದಂಥ ಅಧ್ಯಕ್ಷತೆಯಲ್ಲಿ ಮತ್ತು ಸುನೀಲ್ ಸರ್ ಅವರು ಎಲ್ಲ ನೇತೃತ್ವದಲ್ಲಿ ಮಾಡಿದ್ದೀವಿ. ಇದೇ ಥರ ಮುಂದಿನ ದಿನಗಳಲ್ಲಿ ಸಾರ್ವಜನಿಕರಿಗೆ ಅನುಕೂಲ ಆಗಬೇಕು. ಮತ್ತು ಕೋವಿಡ್ ಮಹಾಮಾರಿ ಏನೋ ನಿನ್ನೆ ಸರ್ಕಾರ ಆದೇಶ ಮಾಡಿದೆ, 60 ವರ್ಷ ಆದವರು ಮಾಸ್ಕ್ ಕಡ್ಡಾಯ ಅಂತ ಹೇಳ್ಬಿಟ್ಟು ನಮ್ಮ ಪಂಚಾಯತಿಯಲ್ಲಿ ಕೂಡ ಇವಾಗ ಮೀಟಿಂಗ್ ಇದೆ, ಸಾಮಾನ್ಯ ಸಭೆಯಲ್ಲಿ ಅದನ್ನು ಸ್ವಲ್ಪ ಗ್ರಾಮ ಸಭೆ ಇದೆ, ಸಾಮಾನ್ಯ ಸಭೆ ಇದೆ. ಅದರಲ್ಲಿ ಇಕ್ಕಿ ಸಾರ್ವಜನಿಕರಿಗೆ ಮೈಕ್ ಮುಖಾಂತರನೋ ಇಲ್ಲ ಪಾಂಪ್ಲೆಟ್ ಮುಖಾಂತರನೋ ಇಡಿಸಿ ಜನರಿಗೆ ಅರಿವು ಮೂಡುವ ಕಾರ್ಯಕ್ರಮ ಮಾಡ್ತೀವಿ ಅಂತ ಹೇಳಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.
ಮುಂಚೆ ನಾವು gramapanchayat ಅಧ್ಯಕ್ಷರಾಗಿದ್ವಿ. ಆವಾಗೇ ನಾವು ಇವಾಗ ಇಲ್ಲಿ ಮಿಷನರೀಸು ಸಿಸರಿಂಗ್ ಏನೇನು ಬೇಕಾಗಿತ್ತೋ ಅದೆಲ್ಲನೂ ನಮ್ಮ ಸೌಲಭ್ಯ ಇದು ಮಾಡಿದ್ವಿ. ಈ ಅಷ್ಟಿಗೆ ಅದು ನಡಿಬೇಕಾಗಿತ್ತು. ಕಾರಣಾಂತರಗಳಿಂದ ಮೇಡಮ್ ಅವರು ಅವ್ರಿಗೆ ಡಿಲಿವರಿ ಆಗಿದ್ರು ಅಂದ್ರೆ ಅವರು ರಜೆ ತಗೊಂಡಿದ್ರು. ಅದಕ್ಕೀಗ ನಾವು ಮೇಡಮ್ ಅವ್ರನ್ನ ಸರ್ನ ಎಲ್ಲ ಕರೆದ್ಬಿಟ್ಟು ಈಗ ಎಷ್ಟೋ ಬಡವರು ಇಲ್ಲಿಂದ KGF ಹೋಗ್ಬೇಕು, ಇಲ್ಲಾಂದ್ರೆ ಕೋಲಾರ್ಗೆ ಹೋಗ್ಬೇಕು, ದೂರ ಆಗತ್ತೆ. ಅದಕ್ಕೋಸ್ಕರ ಈಗ ಬೇಗ ಅತಿ ಬೇಗ ಸ್ಟಾರ್ಟ್ ಮಾಡಿ ಎಲ್ಲರಿಗೂ ಅನುಕೂಲ ಮಾಡಬೇಕು ಅಂತ ಹೇಳಿದ್ವಿ. ಮತ್ತೆ ಇಲ್ಲಿ ಸ್ಯಾನಿಟೈಸರ್, ಇಲ್ಲಿ ಕ್ಲೀನಿಂಗ್ ಮಾಡೋಕ್ಕೆ ಸ್ಯಾನಿಟೈಸರ್ ಆಗ್ಬೋದು, ಏನು ತುಂಬ ಕಡಿಮೆ ಇದು ಮಾಡ್ತಾ ಇದ್ದೀರಾ. ಅದಕ್ಕೆ ಯಾರು ಇದಕ್ಕೆ ಕೊಡ್ತಾ ಇದ್ದಾರೋ ಅವ್ರನ್ನ ಕರೆಸಿ, ಸರ್ಗೆ ಹೇಳಿದ್ವಿ, ಅವ್ರನ್ನ ಕರೆಸಿ ಯಾಕೆ ಈ ಥರ ಕಡಿಮೆ ಕೊಡ್ತಾ ಇದ್ದಾರೆ, ಅವ್ರನ್ನ ಹಾಸ್ಪಿಟಲ್ ಕ್ಲೀನ್ ಆಗಿರ್ಬೇಕು ಅಂದ್ರೆ ಇವಾಗ ಯಾವುದೇ ರೋಗಾಣುಗಳು ಬರಬಾರ್ದು ಅಂದ್ರೆ ನಾವು ಅದನ್ನ ಮೈಂಟೈನ್ ಮಾಡ್ಕೊಂಡು ಹೋಗ್ಬೇಕಲ್ಲ, ಅದಕ್ಕೆ ಅವ್ರನ್ನ ಕರ್ಸಿ ಮಾತಾಡಿ ಅಂತ ಹೇಳಿದೀವಿ. ಇದಕ್ ಮುಂಚೆನೆ ನಾವು ಮೊನ್ನೆ DHO ಸಾಹೇಬ್ರು ಬಂದಿದ್ರು, ಅವಾಗೆ ಹೇಳಿದೀವಿ ನೈಟ್ಗೆ ಲೇಡೀಸೇ ಸಿಸ್ಟರ್ಸ್ ಇರ್ತಾರೆ, ಅವ್ರಿಗೇನ ತೊಂದರೆ ಆಗ್ಬೋದು, ಯಾರನ್ನ ಬಂದು ಇಲ್ಲೇನೋ ಮಾಡ್ಬೋದು, ಇಲ್ಲಾಂದ್ರೆ ಒಂದು ಗಲಾಟೆ ಆಗ್ಬೋದು, ಏನೋ ಆಗ್ಬೋದು. ಅದಕ್ಕೆ ಒಂದು ನಾವು ಇದಕ್ ಮುಂಚೆ ನಮ್ಮ ಪಂಚಾಯತಿ ವತಿಯಿಂದ ಕೊಟ್ಟಿದ್ರಂತೆ, ಕಾರಣಾಂತರಗಳಿಂದ ಅದನ್ನ ಸ್ಥಗಿತ ಮಾಡಿದೀವಿ. ಈಗ ಕೊಡಕ್ ಮೊನ್ನೆ ನಾವು DHO ಸಾಹೇಬ್ರಿಗೆ ಹೇಳಿದ್ದಕ್ಕೆ ತಗೊಳ್ರಿ ಅಂತ ಹೇಳಿದ್ರು. ಈಗ ನಮ್ ಸರ್ ಇದ್ಕೊಂಡು ನಮಗೂ ಮೇಲಾಧಿಕಾರಿಗಳಿಂದ ಮಾಹಿತಿ ಬೇಕು ಅಂತ ಹೇಳಿದ್ದಾರೆ. ನಾವು ಅದಕ್ಕೆ ಇವಾಗ ಹೇಳಿದ್ದೀವಿ, ಸರ್ ನೀವು ನಮ್ಗೆ ಕೊಟ್ಬಿಡ್ರಿ, ನಮ್ಮ ಅಧ್ಯಕ್ಷರು ನಾವೆಲ್ಲ ಸದಸ್ಯರು ಹೋಗಿ DHO sir ಹತ್ರ ನಾವೇ ಮಾತಾಡ್ಬಿಟ್ಟು ನಾವೇ ನೈಟ್ಗೆ ಇರೋ ಹಂಗೆ ಮಾತಾಡ್ಕೊಂಡು ಬರ್ತೀವಿ ಅಂತ ಹೇಳಿದ್ದೀವಿ. ನೈಟ್ ಡ್ಯೂಟಿ, ನೈಟ್ ಡಾಕ್ಟ್ರು ಯಾಕಂದ್ರೆ ನಮ್ಮ bethamangala ತುಂಬಾ ದೊಡ್ಡ ಸುತ್ತಮುತ್ತಗಳು ಹಳ್ಳಿಗಳು ಅವರೆಲ್ಲ ಬರ್ತಾರೆ, ನೆಕ್ಸ್ಟ್ ಪಟ್ಟಣ ಪಂಚಾಯತಿ ಆಗೋ ಮೂಮೆಂಟ್ಗಳು ಇದೆ, ಅದಕ್ಕೋಸ್ಕರ ನೈಟ್ ಡಾಕ್ಟ್ರು ಬೇಕು ಅಂತ ಹೇಳಿದ್ವಿ. ಸರ್ ಇವಾಗ ಈ ಮೀಟಿಂಗಲ್ಲಿ ಹೇಳಿದ್ದಾರೆ, ನಮ್ಮ ಮೊನ್ನೆ ಮೀಟಿಂಗಲ್ಲಿ 1 ಮಂತ್ ಬ್ಯಾಕ್ ಹೇಳಿದ್ವಿ, ಈಗ ನೈಟ್ ಡಾಕ್ಟ್ರನ್ನ ತಗೊಂಡಿದೀವಿ ಮೇಡಮ್, ಇರ್ತಾರೆ. ಸಂಡೇ ಮಾತ್ರ ಸ್ವಲ್ಪ ಹಂಗು ಹಿಂಗು ಮಿಸ್ ಆಗತ್ತೆ, ಇನ್ನು ಮಿಕ್ಕ 6 ಡೇಸ್ ಅಲ್ಲಿ ಇರ್ತಾರೆ ಅಂತ ಹೇಳಿದ್ದಾರೆ. ಇವೆಲ್ಲ ಈ ಮೀಟಿಂಗಲ್ಲಿ ಚರ್ಚೆ ಮಾಡಿ ನಿರ್ಧಾರ.